ಗಳೆಗಳು ಏನದಾವಲ್ಲ ಎಲ್ಲ ಹೈಡ್ರೋಲಿಕ್ ಮತ್ತ ಆಯಿಲ್ ಪಲ್ಟಿದಾಗ ಬರ್ತಾವ್ರಿ ನಮ್ಮ ಐದು ಪಲ್ಟಿಗಳ.
ಹಾ ಹಾ ಹಾ
ಮತ್ತ ಅದ್ರ ಜೊತೆಗೆ ರೋಟರು ಅದಾವ್ರಿ, ಮಲ್ಚರ್ ಐತ್ರಿ.
ಹಾ, ರೋಟ್ರ್. ಹಾ,
ರೈತರಿಗೋಸ್ಕರ ಅಂತೇಳಿ ನಾವು ಸಬ್ಸಿಡಿ ವ್ಯವಸ್ಥೆನೂ ಐತ್ರಿ ಇದ್ರೊಳಗ. ಈಗ ಒಂದ್
ರೈತರಿಗೋಸ್ಕರ ಆಗಿ ಸಬ್ಸಿಡಿನೂ ಕೂಡ ನಿಮ್ ಕಡೆಯಿಂದ ಅದ. ಹಾ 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 ಹಾ
ಗೌರ್ಮೆಂಟ್ ಕಡೆಯಿಂದಾನೇ ಇರ್ತೈತ್ರಿ. ನಾವು ಸಬ್ಸಿಡಿಯಲ್ಲಿ ನಾವು ಕೆಲವೊಂದ್ ಗಳೆಗಳನ್ನು ಸಬ್ಸಿಡಿಯಲ್ಲಿ ಕೊಡಿಸ್ತೇವ್ರಿ ನಾವು.
ಹಾ ಸರ್. ಹಾ ಸರ್.
ಹಾ ರೀ, ಇದ್ರೊಳಗ ಹೆಂಗೈತ್ರಿ, ಟ್ರ್ಯಾಕ್ಟರ್ ಮೇಲೆ ಡಿಪೆಂಡ್ ಇರ್ತೈತ್ರಿ.
ಹಾ, ಟ್ರ್ಯಾಕ್ಟರ್.
ಯಾವ ಟ್ರ್ಯಾಕ್ಟರ್ 8 HP ಇರ್ತೈತ್ರಲ್ಲ, ಡಿಪೆಂಡ್ ಅಪಾನ್ ಟ್ರ್ಯಾಕ್ಟರ್ ಮೇಲೆ ನಾವು ಗಳೆಗಳ ಅಡ್ಜಸ್ಟ್ ಮಾಡಿ ಕೊಡ್ತೀವಿ.
ಹಾ
ಇದ್ರ ಸ್ಪೆಷಾಲಿಟಿ ಏನಂದ್ರೆ ಇದಕ್ಕ first of all L blade ಇಲ್ಲ, ಸಿ ಬ್ಲೇಡ್ ಅದಾವ್ರಿ.
ಹಾ, ಸಿ ಬ್ಲೇಡ. ಹಾ
ಇದರಿಂದ ಏನಾಕೈತ್ರಿ, ಮಣ್ಣ್ ಒಳಗ್ ಹೆಚ್ಚ ತುಂಬಂಗಿಲ್ಲ. ಇದು ಲಿಮ್ಕನ್ ಕಂಪ್ನಿದ ಮಲ್ಚರ್ ಐತ್ರಿ.
ಹಾ ಸರ್.
ಇದರಿಂದ ರೈತರು ರೌಂದಿ ಬುಕ್ನಿ ಮಾಡಾಕ್ರಿ, ಕಟ್ ಮಾಡಾಕ, ಮತ್ತ ಕೂಲಿ ಕಡಿಸಾಕ, ನೆತ್ತಿ ಕಡಿತಾರ ಅಂತಾರಲ್ಲ, ಅದ್ ಕಡಿಲಾಕ ಯೂಸ್ ಮಾಡ್ತಾರ್ರಿ.
ಹಾ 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 ಸರ್. ಹಾ ಹಾ
ಎಲ್ಲಾರ್ಕಿಂತ ದೊಡ್ಡ ಫ್ಲೋ ಐತ್ರಿ ಇದ, ಇಂಡಿಯಾನಾಗ ದೊಡ್ಡ ಫ್ಲೋ ಐತ್ರಿ ಇದು.
ಹಾ, ಈಗ ಇಂಡಿಯಾದೊಳಗ ದೊಡ್ಡ, ನಮ್ಮ ಉತ್ತರ ಕರ್ನಾಟಕದ ದೊಡ್ಡ ದೊಡ್ಡ ರೈತರಿಗೆ ಬೇಕಾಗುವಂತ ಇದು.
ಪಲ್ಟಿ ರೀ. ಹಾ ರೀ. ಹಾ ರೀ, ಈ ತರದ ವಿಶೇಷತೆ ಅಂದ್ರೆ ಇದಕ್ಕೆ ಜ್ಯುವೆಲ್ 6 ಅಂತಾರ್ರಿ.
ಹಾ ಸರ್.
ಈ ಜ್ಯುವೆಲ್ 6 ಈ ಮಾಡೆಲ್ ಏನೈತಿಲ್ಲ, 4 wheel drive 60 HP above ಇದ್ರೆ ಅಷ್ಟೇ, ಅಂದ್ರೆ ಅದ್ರ ಮುಂದಿಂದ ಅಷ್ಟೇ ರೀ.
ಹಾ ಹಾ ಹಾ, ನಮ್ಮ ಇಂಜನ್ ಫೋರ್ ವೀಲ್ ಬೇಕು.
4 ವೀಲ್ ಇಂಜನ್ ಬೇಕ್ರಿ, ಮತ್ತ 60 HP ಮುಂದಿಂದ ಬೇಕ್ರಿ ಇದಕ್ಕ.
ಹಾ, 60 HP ಮುಂದೆ. ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕದ ರೈತ ಬಾಂಧವರೇ. ಇವತ್ತ ನಾವು ಬಂದಿವಿ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದ ಶ್ರೀ ಕ್ಷೇತ್ರ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ರಾಜ್ಯ ಮಟ್ಟದ ಕೃಷಿ ಪ್ರದರ್ಶನವನ್ನು ಹಮ್ಮಿಕೊಂಡಾರೆ. ರೈತರಿಗೆ ಬೇಕಾಗುವ ಎಲ್ಲಾ ಕೃಷಿ ಉಪಕರಣಗಳನ್ನು ಬಂದವಂತ ಈ ಉಪಕರಣದ ಬಗ್ಗೆ ಈ ಇನ್ಫಾರ್ಮೇಶನ್ ಕೇಳೋಣ ಅಂತ ಬರ್ರಿ. ಸೊ ಸ್ವಲ್ಪ ಎಲ್ಲ ನಿಮ್ ಇನ್ಫಾರ್ಮೇಶನ್ ಹೇಳ್ರಿ.
ನಮಸ್ಕಾರ ರೀ, ನಾವ ಲಿಮ್ಕನ್ ಕಂಪ್ನಿ ಪ್ರೊಡಕ್ಷನ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ಸಾತೇವ್ರಿ ರೈತರಿಗೋಸ್ಕರ ಗಳೆಗಳ.
ಹಾ ಹಾ ಸರ್. ಹಾ,
ಇದು ಆಕ್ಚುಲಿ ಜರ್ಮನ್ ಬ್ರ್ಯಾಂಡ್ ಐತ್ರಿ,
ಸೊ ನೋಡಿ ರೈತ ಬಾಂಧವ್ರಿ, ಇದು ಬಂದು ಜರ್ಮನ್ ಬ್ರ್ಯಾಂಡ್ ಅಂತ.
ಓಕೆ. ಇವು ಗಳೆಗಳು ಏನದಾವಲ್ಲ ಎಲ್ಲ ಹೈಡ್ರೋಲಿಕ್ ಮತ್ತು ಆಯಿಲ್ ಪಲ್ಟಿದಾಗ ಬರ್ತಾವ್ರಿ ನಮ್ಮ ಐದು ಪಲ್ಟಿಗಳ.
ಹಾ ಹಾ ಹಾ
ಮತ್ತ ಅದ್ರ ಜೊತೆಗೆ ರೋಟರು ಅದಾವ್ರಿ, ಮಲ್ಚರ್ ಐತ್ರಿ.
ಹಾ, ರೋಟ್ರ್. ಹಾ,
ರೈತರಿಗೋಸ್ಕರ ಅಂತೇಳಿ ನಾವು ಸಬ್ಸಿಡಿ ವ್ಯವಸ್ಥೆನೂ ಐತ್ರಿ ಇದ್ರೊಳಗ. ಈಗ ಒಂದ್
ರೈತರಿಗೋಸ್ಕರ ಆಗಿ ಸಬ್ಸಿಡಿನೂ ಕೂಡ ನಿಮ್ ಕಡೆಯಿಂದ ಅದ. ಹಾ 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 ಹಾ
ಗೌರ್ಮೆಂಟ್ ಕಡೆಯಿಂದಾನೇ ಇರ್ತೈತ್ರಿ. ನಾವು ಸಬ್ಸಿಡಿಯಲ್ಲಿ ನಾವು ಕೆಲವೊಂದ್ ಗಳೆಗಳನ್ನು ಸಬ್ಸಿಡಿಯಲ್ಲಿ ಕೊಡಿಸ್ತೇವ್ರಿ ನಾವು.
ಹಾ ಸರ್. ಹಾ ಸರ್.
ಹೆಂಗೈತ್ರಿ, ಟ್ರ್ಯಾಕ್ಟರ್ ಮೇಲೆ ಡಿಪೆಂಡ್ ಇರ್ತೈತ್ರಿ.
ಹಾ, ಟ್ರ್ಯಾಕ್ಟರ್.
ಯಾವ ಟ್ರ್ಯಾಕ್ಟರ್ 8 HP ಇರ್ತೈತ್ರಲ್ಲ, ಡಿಪೆಂಡ್ ಅಪಾನ್ ಟ್ರ್ಯಾಕ್ಟರ್ ಮೇಲೆ ನಾವು ಗಳೆಗಳ ಅಡ್ಜಸ್ಟ್ ಮಾಡಿ ಕೊಡ್ತೀವಿ.
ಹಾ ಹಾ,
ಫಾರ್ ಎಕ್ಸಾಂಪಲ್ ಇದ 2 ನಂಬರ್ ಪಲ್ಟಿ ರೀ, ಇದಕ್ಕೆ 2 ನಂಬರ್ ಅಂತೀವ್ರಿ.
2 ನಂಬರ್. ಹಾ ಹಾ
45ರಿಂದ 50 HP ತನಕ ಇದು ಪಲ್ಟಿ ನಡ್ತೈತಿ.
ಹಾ,
ಅದಕ್ಕ ಆಯಿಲ್ ಕಿಟ್ ಇರ್ಬೇಕ ಕಂಪಲ್ಸರಿ ಆಯಿಲ್ ಕಿಟ್ ಇರ್ಬೇಕ, ಅದಕ್ಕ ಇದ ಪಲ್ಟಿ ನಡ್ತೈತಿ.
ಕಂಪನಿಯಿಂದ ಆಯಿಲ್ ಕಟ್ಟಿದ್ರು. ಹಾ, ನಡೀತೈತಿ.
ಇದ್ರ ಈಗ ರೇಟ್ ಐತ್ರಿ 2,10,000 ರೂಪಾಯಿ.
2,10,000
ಜನರಲ್ ಕ್ಯಾಟಗರಿ ಒಳಗ 67,500 ರೂಪಾಯಿ ಸಬ್ಸಿಡಿ ಆಕೈತ್ರಿ.
ಸಬ್ಸಿಡಿ ಅದ.
ಸಬ್ಸಿಡಿ ಆಗಿ ಫಾರ್ಮರ್ ಶೇರಿಂಗ್ ಇರ್ತೈತ್ರಿ 1,48,500 ರೂಪಾಯಿ.
ಹಾ ಸರ್.
ಇದ 2 ನಂಬರ್ ಪಲ್ಟಿ ರೀ.
2 ನಂಬರ್.
ಇದೇ ರೀತಿ ಇದ್ರೊಳಗ 1 ನಂಬರ್ ಪಲ್ಟಿನೂ ಐತ್ರಿ.
ಹಾ, 1 ನಂಬರ್ ಪಲ್ಟಿನ.
ಅದ 1 ನಂಬರ್ ಪಲ್ಟಿ ಅಲ್ಲಿ ಐತ್ರಿ.
ಹಾ
ಅದ 55 HP ಮುಂದಿನ ಹೋಗ್ತೈತ್ರಿ ಅದು.
ಹಾ ರೀ.
55 ಮುಂದಿನ.
55 HP ಮುಂದ್ ಸೈಡ್ ಕೊಡ್ತೇವ್ರಿ. ಅದೇನೈತ್ರಿ, 2,65,000 ಐತಿ.
ಹಾ ಹಾ
ಅದ್ ಸಬ್ಸಿಡಿ ಆಗಿ ಫಾರ್ಮರ್ ಶೇರಿಂಗ್ ಆಕೈತ್ರಿ, 1.95 ಆಕೈತಿ.
1.95. ಹಾ
1.90 ಆಕೈತಿ. ಇದನ್ನ ಫಾರ್ಮರ್ ಬಳಸಿದ್ರಿಂದ ಈ ಲಾಭ ಏನಾಕೈತಿ ಅಂದ್ರ ಅವ್ರ ಟೈಮ್ ಕಡಿಮೆ ಹತ್ತೈತ್ರಿ.
ಹಾ ಟೈಮ್ ಕಡಿಮೆ ಆದ್ರಿ ಮತ್ತ ಆಪರೇಟರ್ಗೂ.
ಹಾ ರೀ, ಟ್ರ್ಯಾಕ್ಟರ್ ಗೆ ಲೋಡ್ ಬೀಳಂಗಿಲ್ಲ, ಆಪರೇಟರ್ ಈಸಿ ಹೋಗ್ತೈತಿ, ನೆಲ ಗಳಿಗೆ ಚಲೋ ಬೀಳ್ತೈತಿ.
ಹಾ ಹಾ ಹಾ
ಅದ್ರ ಜೊತೆಗೆ ಟೈರ್ ಜೀಜು ಕಡಿಮೆ ಆಕೈತಿ.
ಹಾ
ಅಂದ್ರೆ ಹೆಂಗೈತ್ರಿ, farmer and tractor owner both are satisfied ಆಗ್ತಾರ್ರಿ ಇದ್ರೊಳಗ.
ಹಾ ಹಾ
ಅದ್ರ ಜೊತೆಗಿನ ನಮ್ದ ರೋಟರ್ ಐತ್ರಿ.
ಸೊ ಬರ್ರಿ.
ಇದ್ ನಮ್ಮ ಲಿಮ್ಕನ್ ಕಂಪ್ನಿದ್ರಿ.
ಹಾ
6 ಫೂಟಿಂದ ರೋಟರ್ ಐತ್ರಿ. ಒಳಗಿನ ಒಳಗ 6 ಫೂಟ್ ರೀ, ಹೊರಗ 6.5.
ಟೋಟಲ್ ಒಳಗಿನ ಒಳಗ 6 ಫೂಟ್ ಅಂತ, ಹೊರಗಿಂದ್ರಿ 6.5 ಫೂಟ್ ಒಳಗೆ.
ಹಾ ರೀ, ಹೊರಗಿನ ಸೈಡ್ 6.5 ಫೂಟ್ ಆಕೈತ್ರಿ, 6.5 ಫೂಟ್ ಆಕೈತಿ.
ಹಾ ಸರ್.
ಇದ್ರ ಸ್ಪೆಷಾಲಿಟಿ ಏನಂದ್ರೆ ಇದಕ್ಕ first of all L blade ಇಲ್ಲ, ಸಿ ಬ್ಲೇಡ್ ಅದಾವ್ರಿ.
ಹಾ ಸರ್. ಸಿ ಬ್ಲೇಡ.
ಹಾ, ಇದರಿಂದ ಏನಾಕೈತ್ರಿ, ಮಣ್ಣ್ ಒಳಗ್ ಹೆಚ್ಚ ತುಂಬಂಗಿಲ್ಲ, ಮಣ್ಣ್ ಹೊರಗ್ ಹೋಗಿತೈತಿ,
ಹಾ, ತುಂಬಾ ಒಳಗಿನ ಈಗ ರಾಡಿ ಜಾಗದೊಳಗ ಮೊನ್ನೆ ಇರುವಂತ ಇದು ಎಷ್ಟ್ ತುಂಬ್ತಾವ್ರಿ ಒಳಗ
ಒಳಗ್ ತುಂಬತೈತ್ರಿ, ತುಂಬತೈತ್ರಿ. ಮತ್ತ ಟ್ರ್ಯಾಕ್ಟರ್ ಇದು ರೋಟರ್ ಎಳ್ತೈತಿ.
ಹೇಳ್ತದ.
ಬ್ಯಾರೆ ರೋಟರ್ಸ್ ಆದ್ರೆ ಎಲ್ ಬ್ಲೇಡ್ಸ್ ದಾಗ ಪ್ರಾಬ್ಲಮ್ ಬರ್ತಾವ್ರಿ ಕೆಲವೊಂದ್ ಸರ್ತಿ.
ಹಾ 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 ಹಾ
ಇದ್ರೊಳಗ ಸೀರೀಸ್ ಕ್ರಾಸ್ ಸೀರೀಸ್ ಐತ್ರಿ, ಸಿ blade ಐತಿ.
cross series, C blade cross series.
ಹಾ, Cross series ದಾಗ ಐತ್ರಿ.
ಹಾ ಹಾ
ಮತ್ತ ಸೆಕೆಂಡ್ ಬೆನಿಫಿಟ್ ಏನಂದ್ರೆ ಇದ ಡಬಲ್ ಹೆವಿನೂ ಬರ್ತೈತ್ರಿ.
ಹಾ ಪತ್ರ.
ಪತ್ರ ಇದ್ರದ ಡಬಲ್ ಗೇರ್ ಐತ್ರಿ, ಡಬಲ್ ಗೇರ್ ಐತ್ರಿ ಇದ್ರೊಳಗ.
ಹಾ, ಡಬಲ್ ಗೇರ್ ಬರ್ತದ ನೋಡಿ ರೈತ ಬಾಂಧವ್ರಿ. ಈಗ
ಹಂಡಿ ಒಳಗ ಡಬಲ್ ಗೇರ್ ಬರ್ತೈತಿ.
ಹಂಡಿ ಒಳಗ ಡಬಲ್ ಗೇರ್ ಬರ್ತಾವಂತ.
ಹಾ ರೀ, ಇದಕ್ಕ ಆಯಿಲ್ ಹಂಡಿ ಐತ್ರಿ ಇದ.
ಹಾ ಹಾ
ಇದ್ರೊಳಗ 540 ಹಿಡ್ಕೊಂಡ್ 1000 RPM ತನಕ ಸೆಟ್ಟಿಂಗ್ ಆಕೈತ್ರಿ.
ಹಾ ಹಾ ಸೈಡ್ ಚೈನ್ ಸಿಸ್ಟಮ್ ಎಲ್ಲ, ಇದೆಲ್ಲ ಗೇರ್ ಸಿಸ್ಟಮ್.
ಸೈಡ್ ಕು ಗೇರ್ ಬರ್ತೈತಿ, ಚೈನ್ ಸಿಸ್ಟಮ್ ಇಲ್ಲ, ಸೈಡ್ ಕು ಗೇರ್ ಸಿಸ್ಟಮ್ ಐತ್ರಿ.
ಹಾ ಸರ್,
ಇದಕ್ ಒಂದ್ ವರ್ಷ ವಾರಂಟಿ ಐತ್ರಿ. ನಮ್ದು ಯಾವ್ದು ಗಳೆ ತಗೊಂಡ್ರೆ ಒಂದ್ ವರ್ಷ ವಾರಂಟಿ ಬರ್ತೈತ್ರಿ.
ಒಂದ್ ವರ್ಷ ವಾರಂಟಿ.
ಮತ್
ನೋಡಿ ರೈತ ಬಾಂಧವ್ರಿ, ನೀವು ಯಾವುದು ಇವರ ಕಡೆಯಿಂದ ಕೃಷಿ ಉಪಕರಣಗಳನ್ನು ತಗೋರಿ, ಒಂದ್ ವರ್ಷ ವಾರಂಟಿ ಕೂಡ ಕೊಡ್ತಾರ.
ನೆಕ್ಸ್ಟ್ ಐತ್ರಿ ನಮ್ದ ಮಲ್ಚರ್ ಅಂತ ಒಂದ್ ಪ್ರಾಡಕ್ಟ್ ಐತ್ರಿ.
ಮತ್ತೊಂದು ಪ್ರಾಡಕ್ಟ್ ಐತೆ ಅಂತ ಬರ್ರಿ ಸರ್.
ಇದು ಲಿಮ್ಕನ್ ಕಂಪ್ನಿಯಿಂದ ಮಲ್ಚರ್ ಐತ್ರಿ.
ಹಾ ಸರ್.
ಇದರಿಂದ ರೈತರು ರೌಂದಿ ಬುಟ್ಟಿ ಮಾಡಾಕ್ರಿ, ಕಟ್ ಮಾಡಾಕ, ಮತ್ತ ಕೂಲಿ ಕಡಿಸಾಕ, ನೆತ್ತಿ ಕಡಿತಾರ ಅಂತಾರಲ್ಲ, ಅದ್ ಕಡಿಲಾಕ ಯೂಸ್ ಮಾಡ್ತಾರ್ರಿ.
ಹಾ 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 ಸರ್. ಹಾ
ಮತ್ ಸಣ್ಣ ಬಾಡ್ ಇಂಚ ಏನ್ ಹಾಕಿರ್ತಾರಲ್ಲ, ಅದ್ ಕಡಿಯಾಕು ಏಕ್ದಮ್ ಈಸಿಲಿ ಯುಟಿಲೈಸ್ ಆಕೈತ್ರಿ, ರೈತರಿಗೆ ಉಪಯೋಗ ಆಕೈತ್ರಿ, ಸ್ಮೂತ್ಲಿ ವರ್ಕ್ ಆಕೈತ್ರಿ.
ಹಾ ಹಾ ರೈತರಿಗೆ ಉಪಯೋಗ ಆಗ್ತದೆ. ಹಾ ಸರ್, ಇದ್ರ ಪ್ರೈಸ್ ಎಷ್ಟ್ ಆಗ್ಬೋದ್ರಿ?
ಇದು 2.55 ಐತ್ರಿ.
ಹಾ
ಆಲ್ಮೋಸ್ಟ್ ಈ ಗೌರ್ಮೆಂಟ್ ಸಬ್ಸಿಡಿ ಏನ್ ಅಮೌಂಟ್ ಐತ್ರಲ್ಲ, ಶೇರಿಂಗ್ ಆದ ನಂತರ ಫಾರ್ಮರ್ ಶೇರಿಂಗ್ 1,49,600 ರೂಪಾಯಿ ಆಕೈತ್ರಿ.
ಹಾ ಹಾ ಸರ್, 1,40,000. ಸರ್, ಇದು ಬಿ ಆಯಿಲ್ ಹಂಡಿನ ಬರ್ತದ್ರಿ?
ಇಷ್ಟು ಸೇರ್ಬೇಕು.
ಇಲ್ಲ.
ಇದಕ್ಕಿಲ್ರಿ, ಇಲ್ಲಿ ಗೇರ್ ಸಿಸ್ಟಮ್ ಐತ್ರಿ.
ಹಾ ಹಾ
ಸೈಡ್ಕು ಗ್ರೀಸ್ ಬರ್ತೈತ್ರಿ, ವಿ ಬೆಲ್ಟ್ ಬರ್ತೈತ್ರಿ ಇದಕ್ಕ.
ಹಾ ಗ್ರೀಸ್ ಸಿಸ್ಟಮ್.
ಹಾ ರೀ, ಇದಕ್ಕ ಚಾಪರ್ಸ್ ಬೇರೆ ಬೇರೆ ಬ್ಲೇಡ್ಸ್ ಬರ್ತಾವ್ರಿ.
ಹಾ ಹಾ ಸರ್. ಹಾ
ಏನ್ ಕಟಿಂಗ್ ಮಾಡೋದೈತಿ ಡಿಪೆಂಡ್ ಅಪಾನ್ ಅದ್ರ ಮೇಲೆ ಬ್ಲೇಡ್ ಸಿಸ್ಟಮ್ ಚೇಂಜ್ ಆಕೈತ್ರಿ.
ಹಾ ಹಾ ಸರ್.
ಈಗ ಎಲ್ಲಾರ್ಕಿಂತ ದೊಡ್ಡ ಫ್ಲೋ ಐತ್ರಿ ಇದ, ಇಂಡಿಯಾನಾಗ ದೊಡ್ಡ ಫ್ಲೋ ಐತ್ರಿ ಇದು.
ಹಾ, ಈಗ ಇಂಡಿಯಾದೊಳಗ ದೊಡ್ಡ, ನಮ್ಮ ಉತ್ತರ ಕರ್ನಾಟಕದ ದೊಡ್ಡ ದೊಡ್ಡ ರೈತರಿಗೆ ಬೇಕಾಗುವಂತ ಇದು.
ಹಾ, ಪಲ್ಟಿ ರೀ. ಹಾ ರೀ, ಹಾ ರೀ. ಈ ತರದ ವಿಶೇಷತೆ ಅಂದ್ರೆ ಇದಕ್ಕೆ ಜ್ಯುವೆಲ್ 6 ಅಂತಾರ್ರಿ.
ಹಾ ಸರ್.
ಹಾ, ಈ ಜ್ಯುವೆಲ್ 6 ಈ ಮಾಡೆಲ್ ಏನೈತ್ರಲ್ಲ, 4 wheel drive 60 HP above ಇದ್ರೆ ಅಷ್ಟೇ ರೀ, ಅಂದ್ರೆ ಅದ್ರ ಮುಂದಿಂದ ಅಷ್ಟೇ ರೀ.
ಹಾ ಹಾ ನಮ್ಮ ಇಂಜನ್ 4 ವೀಲ್ ಬೇಕು.
ಹಾ, 4 ವೀಲ್ ಇಂಜನ್ ಬೇಕ್ರಿ, ಮತ್ತ 60 HP ಮುಂದಿಂದ ಬೇಕ್ರಿ ಅದಕ್ಕ.
ಹಾ, 60 HP ಮುಂದಿನ.
ಹಾ ರೀ, ಇದ್ರದ ಕಾಸ್ಟ್ ಬಂದ್ಬಿಟ್ಟು ಇದಕ್ ಈ ಸರ್ತಿನ ಲಾಂಚ್ ಆಗೈತ್ರಿ ಇದ.
ಹಾ, ಇದೇ ಫಸ್ಟ್ ಟೈಮ್ ಲಾಂಚ್ ಆಗಿದೆ.
ಹಾ, ರೀಸೆಂಟ್ಲಿ ಇದೇ ಇಯರ್ ಲಾಂಚ್ ಆಗೈತ್ರಿ.
ಹಾ ಸರ್.
3,70,000 ಐತಿ ಈಗ.
ನೋಡಿ ರೈತ ಬಾಂಧವರೇ, 3,70,000 ಅಂತ ಸರ್.
ರೀಸೆಂಟ್ಲಿ ನಾವು 3,60,000.
ಇದರ ಸಬ್ಸಿಡಿ ಎಲ್ಲ?
ಸಬ್ಸಿಡಿ ಲಿಸ್ಟ್ ನಾಗ ಬಂದಿಲ್ರಿ ಇನ್ನೂ.
ಇದಿನ್ನ ಬಂದಿಲ್ಲ ಅಂದ್ರೆ ಈ ವರ್ಷ ಲಾಂಚ್ ಆಗಿದೆ.
ಹಾ ರೀ, ಅದ್ರ ಪರ್ಪಸ್ ಆಗಿ ಅದಕ್ಕ ಈಗ ರೀಸೆಂಟ್ಲಿ ಈಗ ಆಫರ್ ಐತ್ರಿ. ಈ ಜಾತ್ರಿ ಮಹೋತ್ಸವ ನಿಮಿತ್ತ ಇದಕ್ 3.60 ನಾವು ಕೊಡತ್ತೀವಿ.
ಸರ್, ಈಗ ರೈತ ಬಾಂಧವರಿಗೆ ಹೇಳಿದ್ದಕ್ಕಾಗಿ ತುಂಬಾ ತುಂಬಾ ಧನ್ಯವಾದಗಳು.
Thank you sir.